ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ಸುಂದರಾಂಗಿ ಸಂಭ್ರಮದಿ ಕರೆಗೋಡುತ್ತ ಬಂದಳು. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ತುಂಬು ನಗೆಯ ಬೀರುತ ಮಂದಹಾಸ ತೋರುತ, ಇಂದು ವದನೆ ಕುಂದರದನೆ ಮಮತಾಮಯಿ ಬಂದಳು. ತುಂಬು ನಗೆಯ ಬೀರುತ ಮಂದಹಾಸ ತೋರುತ, ಇಂದು ವದನೆ ಕುಂದರದನೆ ಮಮತಾಮಯಿ ಬಂದಳು. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ಮುತ್ತಿನೋಲೆ ಒಡ್ಯಾಣ, ಕರದಲ್ಲಿ ಕಂಕಣ, ಕಾಲಂದೆಗೆ ಝಣ ಝಣ ಎನಿಸುತ್ತಾ ಬಂದಳು. ಮುತ್ತಿನೋಲೆ ಒಡ್ಯಾಣ, ಕರದಲ್ಲಿ ಕಂಕಣ, ಕಾಲಂದುಗೆ ಝಣ ಝಣ ಎನಿಸುತ್ತಾ ಬಂದಳು. ಹಣೆಯಲ್ಲಿ ಕುಂಕುಮ, ಮೈಯ ಗಂಧ ಘಮ ಘಮ. ಹಣೆಯಲ್ಲಿ ಕುಂಕುಮ, ಮೈಯ ಗಂಧ ಘಮ ಘಮ. ಮುಡಿಯಲ್ಲಿ ಒಪ್ಪುವ ಸುಮ, ಶಾರದೆ ಸನ್ನುತೆ ಬಾರಮ್ಮ. ಮುಡಿಯಲ್ಲಿ ಒಪ್ಪುವ ಸುಮ, ಶಾರದೆ ಸನ್ನುತೆ ಬಾರಮ್ಮ. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ವಿದ್ಯಾಲಕ್ಷ್ಮಿ ಬಂದಳು, ಕನಕಲಕ್ಷ್ಮಿ ಬಂದಳು, ಧಾನ್ಯಲಕ್ಷ್ಮಿ ಬಂದಳು, ಸಂತಾನಲಕ್ಷ್ಮಿ ಬಂದಳು. ವಿದ್ಯಾಲಕ್ಷ್ಮಿ ಬಂದಳು, ಕನಕಲಕ್ಷ್ಮಿ ಬಂದಳು, ಧಾನ್ಯಲಕ್ಷ್ಮಿ ಬಂದಳು, ಸಂತಾನಲಕ್ಷ್ಮಿ ಬಂದಳು. ವೀರಲಕ್ಷ್ಮಿ ಬಂದಳು, ಧೈರ್ಯಲಕ್ಷ್ಮಿ ಬಂದಳು, ಸೌಭಾಗ್ಯಲಕ್ಷ್ಮಿ ಬಂದಳು, ಅಷ್ಟಲಕ್ಷ್ಮಿ ರೂಪಳು. ವೀರಲಕ್ಷ್ಮಿ ಬಂದಳು, ಧೈರ್ಯಲಕ್ಷ್ಮಿ ಬಂದಳು, ಸೌಭಾಗ್ಯಲಕ್ಷ್ಮಿ ಬಂದಳು, ಅಷ್ಟಲಕ್ಷ್ಮಿ ರೂಪಳು, ಅಷ್ಟಲಕ್ಷ್ಮಿ ರೂಪಳು. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು. ಸುಂದರಾಂಗಿ ಸಂಭ್ರಮದಿ ಕರೆಗೋಡುತ್ತ ಬಂದಳು. ಬಂದಳಮ್ಮ ಬಂದಳು, ವರಮಹಾಲಕ್ಷ್ಮಿ ಬಂದಳು, ವರಮಹಾಲಕ್ಷ್ಮಿ ಬಂದಳು.